ನಮಸ್ತೆ ವೀಕ್ಷಕರೇ, ಹೈದರಾಬಾದ್ ಸ್ಪೆಷಲ್ ವೆಜ್ ಕುರ್ಮನ ಹೇಗೆ ಮಾಡೋದೆಂದು ನೋಡಿಕೊಂಡು ಬರೋಣ. ಫಸ್ಟಿಗೆ ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡು ಅದಕ್ಕೆ ಎರಡು ದೊಡ್ಡದು ಮೀಡಿಯಮ್ ಸೈಜಲ್ಲಿರೋ ಈರುಳ್ಳಿನ ದಪ್ಪ ದಪ್ಪಗೆ ಹೆಚ್ಕೊಂಡು ಈ ಪಾತ್ರೆಗೆ ಹಾಕೋಬೇಕು. ಮುಕ್ಕಾಲು ಬಟ್ಲು ಗೋಡಂಬಿ ಇದೆ, ಇದರಲ್ಲಿದೆ ಹೈಲೈಟ್. ಮುಕ್ಕಾಲು ಬಟ್ಲು ಗೋಡಂಬಿನ ಐವತ್ತು ಗ್ರಾಮ್ ಇದೆ ಅನ್ಕೋರಿ. ಇದು ಒಂದು ಎರಡು ನಿಮಿಷ ಕುದೀಲಿ. ಇದು ಕುದಿಯೋಷ್ಟೊತ್ತಿಗೆ ಎರಡು ಟೊಮೊಟೊನ ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ಮಿಕ್ಸಿ ಮಾಡ್ಕೊಂಡು ಬರ್ತೀನಿ ಇವಾಗ. ಸಾಕು ಇವಾಗ ಇದು ಕುದ್ದಿದ್ದು ಎರಡು ಮೂರು ನಿಮಿಷ ಆಗಿದೆ ಕುದ್ದಿ. ಎರಡು ಮೂರು ನಿಮಿಷ ಆಯಿತು, ತೆಗೆದ್ಬಿಡ್ತೀನಿ ಇವಾಗ ಇದನ್ನು. ತರಕಾರಿನ ಹುರ್ಕೊಳ್ಳಿಕ್ಕೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಇವಾಗ ನಮಗೆ ತುಪ್ಪ ಬೇಕು. ತುಪ್ಪ ಅಥವಾ ಬೆಣ್ಣೆಯಲ್ಲಿ ತರಕಾರಿ ಹುರಿ ಹುರಿಯೋದ್ರಿಂದ ತರಕಾರಿ ಟೇಸ್ಟು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಮನೆಯಲ್ಲೇ ತುಪ್ಪ ಮಾಡ್ಕೊಂಬಿಟ್ರೆ ಘಮ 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 ಅನ್ನತ್ತೆ ತುಪ್ಪ. ತುಪ್ಪದ ಫ್ಲೇವರು ಚೆನ್ನಾಗಿರುತ್ತೆ. ನಾನು ಮೂರು ಟೀ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ತರಕಾರಿನ ಕ್ಯಾರೆಟು, ಆಲೂಗೆಡ್ಡೆ, ಬೀನ್ಸು, ಹೂಕೋಸು ಎಲ್ಲನೂ ಸಮ ಪ್ರಮಾಣದಲ್ಲಿ ತಗೋಬೇಕು. ನಿಮಗೆ ಇಷ್ಟ ಇರುವಂಥ ತರಕಾರಿನ ಸ್ವಲ್ಪ ಜಾಸ್ತಿ ತೊಗೊಂಡ್ರೂ ಪರವಾಗಿಲ್ಲ, ನಡೀತೈತಿ. ಇವಾಗ ಇದನ್ನು ತುಪ್ಪಕ್ಕೆ ಹಾಕೊತಿದ್ದೀನಿ. ಎಲ್ಲನೂ ಹಾಕ್ತೀನಿ. ಹೂಕೋಸನ್ನ ಸ್ವಲ್ಪ ನೀಟಾಗಿಯೇ ತೊಳ್ಕೊಬೇಕು, ಯಾಕಂದ್ರೆ ಅದರಲ್ಲಿ ಹುಳಗಳೆಲ್ಲ ಇರ್ತಾವಲ್ಲ, ಅದಕ್ಕೆ.
ನಾನು ಐದು ಜನಕ್ಕಾಗುವಷ್ಟು ಮಾಡ್ತಾ ಇರ್ತೀನಿ. ನೀವು ಕಡಿಮೆ ಜನ ಇದ್ದರೆ ಕಡಿಮೆ ಪ್ರಮಾಣದಲ್ಲಿನೇ ಮಸಾಲೆ, ತುಪ್ಪ ಈ ರೀತಿ ಎಲ್ಲನೂ ಕಡಿಮೆ ಪ್ರಮಾಣದಲ್ಲಿ ಬಳಸ್ರಿ. ನೀವು ಕಡಿಮೆ ಜನಕ್ಕೆ ಮಾಡುವಂಗಿದ್ರೆ, ಜಾಸ್ತಿ ಜನಕ್ಕೆ ಮಾಡುವಂಗಿದ್ರೆ ಇದ್ರ ಡಬಲ್ ಹಾಕ್ರಿ. ನಾನು ಐದು ಜನಕ್ಕಾಗುವಷ್ಟು ವೆಜ್ ಕುರ್ಮನ ಮಾಡ್ಕೊತಿದ್ದೀನಿ. ಚೆನ್ನಾಗಿ ಫ್ರೈ ಆಗಲಿದು. ಇವು ತರಕಾರಿ ಹುರಿಯೋ ತನಕ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊರಿ. ಇದು ಯಾಕೆ ಇಷ್ಟ ಆಯ್ತಂದರೆ ನಮಗೆ, ನಾವು ಹೈದ್ರಾಬಾದಿಗೆ ಹೋಗಿದ್ವಿ. ಅಲ್ಲಿ ರೆಸ್ಟೋರೆಂಟಲ್ಲಿ ನಾವು ಯಾವಾಗಲೂ ಹೋಟ್ಲಲ್ಲಿ ಜಾಸ್ತಿ ತಿನ್ನಲ್ಲ ವೀಕ್ಷಕರೇ. ಅಲ್ಲಿ ರೆಸ್ಟೋರೆಂಟಲ್ಲಿ ಇದನ್ನು ಆರ್ಡ್ರ್ ಮಾಡಿದ್ರು. ನನ್ನ ಮಕ್ಕಳು ಎಷ್ಟು ಇಷ್ಟಪಟ್ಟು ತಿಂದ್ರಂದ್ರೆ ಅದನ್ನು ಮನೆಯಲ್ಲಿ ಭಾಳ ಸಲ ಟ್ರೈ ಮಾಡಿದೆ, ಬಟ್ ಇವಾಗ ಚೆನ್ನಾಗಿ ಬರ್ತೈತಿ. ಅದಕ್ಕೋಸ್ಕರ ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಇನ್ನೊಂದು, ಮಕ್ಕಳೇನಾದರೂ ಇಷ್ಟಪಟ್ಟು ಯಾರ್ದಾರ ಮನೇಲೇ ಆಗಲಿ ಆಚೆ ಹೊರಗಡೆನೇ ಆಗಲಿ ತಿಂದಾರಂದ್ರೆ ನಮಗೆ ಅಮ್ಮಂದ್ರಿಗೊಂದು ಖುಷಿ. ಅದನ್ನು ಮಾಡಿ ಕೊಡೋ ತನಕನೂ ನಾವು ಪ್ರಯತ್ನ ಮಾಡ್ತಾನೆ ಇರ್ತೀವಿ. ಅವ್ರು ಇಷ್ಟಪಟ್ಟು ತಿನ್ಬೇಕಷ್ಟೇ ನಮಗೆ. ಅದರಲ್ಲೂ ತರಕಾರಿ ತಿಂತಾರಂದ್ರೆ ಅದಕ್ಕಿಂತ ಖುಷಿ ಬೇರೆ ಇಲ್ಲ ಅನ್ಕೊತೀನಿ. ಅದಕ್ಕೋಸ್ಕರನೇ ಟ್ರೈ ಮಾಡಿದೆ ಇದನ್ನು, ಚೆನ್ನಾಗಿ ಬಂತು. ಅದಕ್ಕೆ ಇನ್ನೂ ಒಂದ್ಸಲ ನಿಮ್ಮ ನಿಮ್ಮ ಜೊತೆನೂ ಶೇರ್ ಮಾಡ್ಕೋಬೇಕಂತ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಉಪ್ಪನ್ನ ತರಕಾರಿ ಹಿಡ್ಕೊಳ್ಳುತ್ತೆ, ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಉಪ್ಪನ್ನ. ಆಮೇಲೆ ಅದರಿಂದ ಒಂದು ಮಾಯ್ಶ್ಚರೈಸ್ ರಿಲೀಸ್ ಆಗುತ್ತೆ, ಭಾಳ ಚೆನ್ನಾಗಿರುತ್ತೆ ಅದು. ಉಪ್ಪನ್ನ ಈ ರೀತಿ ತರಕಾರಿ ಬೇಯಿಸುವಾಗ ತುಪ್ಪದಲ್ಲಿ ಹುರಿಯುವಾಗ ಹಾಕಿದಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ಅದಕ್ಕೋಸ್ಕರನೇ ಉಪ್ಪು ಹಾಕೋದು. ಫ್ರೈ ಆಗಲಿ, ಇದು ಇನ್ನೂ ಸ್ವಲ್ಪ ಫ್ರೈ ಆಗಲಿ. ಸಾಕಿದೆ, ಇವಾಗ ಕುಕ್ಕಾಗಿದೆ, ಅರ್ಧ ಮಟ್ಟಿಗೆ ಬೆಂದ್ಕೊ ಬೆಂದಿದೆ, ಸಾಕು, ತೆಗಿತಿದ್ದೀನಿ ನಾನು. ಇವಾಗ ಇದರಲ್ಲಿರೋ ನೀರನ್ನು ತೆಗ್ ತೆಗಿತಿದ್ದೀನಿ. ನಮಗೆ ಇವು ಗೋಡಂಬಿ ಈರುಳ್ಳಿ ಅಷ್ಟೇ ಬೇಕು, ನೀರು ಬೇಡ ನಮಗೆ. ತೆಗಿತಿದ್ದೀನಿ ನಾನು. ಇವಾಗ ಇದಕ್ಕೇ ನಾಲ್ಕು ಹಸಿಮೆಣ್ಸಿಕಾಯಿ ಹಾಕ್ಕೊತಿದ್ದೀನಿ. ನಾಲ್ಕು ಹಾಕ್ಕೊತಿದ್ದೀನಿ ಹಸಿಮೆಣ್ಸಿಕಾಯಿ. ಇದು ಖಾರ ಕಡಿಮೆ ಇರುತ್ತೆ, ಜಾಸ್ತಿ ಇರೋದಿಲ್ಲ ಇದು.
ಇಷ್ಟು ಸಣ್ಣದಾಗಿ ರುಬ್ಕೊಂಡಿದ್ದೀನಿ ನಾನು. ಇವಾಗ ಅದೇ ಪಾತ್ರೆಗೆ ಮುಕ್ಕಾಲು ಬಟ್ಲಿದೆ, ಅಂದರೆ ಎರಡು ಅರ್ಧ ದೊಡ್ಡ ಸ್ಪೂನು ಆ ಥರ ತೊಗೊಂಡಿದ್ದೀನಿ. ಯಾಕಂದರೆ ರೆಸ್ಟೋರೆಂಟ್ ಟೈಪಲ್ಲೇ ಮಾಡಬೇಕನ್ನೋದ್ರಿಂದ ಸ್ವಲ್ಪ ಆಯಿಲ್ ಜಾಸ್ತಿನೇ ತೊಗೊಂಡಿದ್ದೀನಿ ನಾನು. ನೀವು ಕಡಿಮೆ ತಿನ್ನೋರಾದರೆ ಕಡಿಮೆ ತೊಗೋರಿ. ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಿದ್ದೀನಿ. ಎರಡು ಸ್ಪೂನ್ ಇದೆ ಟೀ ಸ್ಪೂನಲ್ಲಿ. ಇವಾಗ ಟೊಮೆಟೊ ಪ್ಯೂರಿನ ಹಾಕ್ಕೊತಿದ್ದೀನಿ. ಇವಾಗ ಅದಕ್ಕೇ ಅರ್ಧ ಟೀ ಸ್ಪೂನು ಧನಿಯಾ ಹಾಕ್ತಿದ್ದೀನಿ. ನಾನು ಹುರಿದೇನೆ ಪೌಡ್ರ್ ಮಾಡಿರೋದ್ರಿಂದ ಈ ಥರ ಒಗ್ಗರಣೆಗೆ ಎಣ್ಣೆಗೆ ಹಾಕ್ಕೊತಿದ್ದೀನಿ. ಅದಕ್ಕಾಗಿಯೇ ನೀವು ಹುರಿದೇನ್ರ ಹಾಕು ಮೇಲೆ ಹಾಕೋರಿ. ಕಾಲು ಟೀ ಸ್ಪೂನು ಜೀರಿಗೆ ಹಾಕ್ಕೊತಿದ್ದೀನಿ. ಅರಿಶಿನ ಕಾಲು ಟೀ ಸ್ಪೂನ್ ಇದೆ. ಇವಾಗ ನಾವು ಈ ಮಾಡಿಟ್ಕೊಂಡಿರುವಂಥ ರುಬ್ಬಿಟ್ಕೊಂಡಿರುವಂಥ ಪೇಸ್ಟ್ ಹಾಕ್ಕೊತಿದ್ದೀನಿ, ಗೋಡಂಬಿ ಪೇಸ್ಟ್. ಅದು ಮೇಲೆ ನಾವು ಎಣ್ಣೆ ತೇಲಬೇಕು, ಆ ಆ ಥರ ಆಗೋ ತನಕನೂ ಈ ರೀತಿ ಮಿಕ್ಸ್ ಮಾಡ್ತಾಯಿರ್ರಿ. ಉರಿ ಮೀಡಿಯಮ್ಮಲ್ಲಿದೆ. ಈ ಥರ ಮಿಕ್ಸ್ ಮಾಡ್ತಾನೆ ಇರ್ಬೇಕು ನೀವು, ಅದು ಎಣ್ಣೆ ಅಂಶ ಬಿಡುತ್ತಾ. ನಾನು ಇವಾಗ ಆಗಿದೆ, ಅದು ರೆಡಿ ಆಗಿದೆ. ತರಕಾರಿ ಹಾಕ್ಕೊತೀನಿ ನಾನು. ಇವಾಗ ಹುರಿದಿಟ್ಕೊಂಡಿರುವಂಥ ಸಬ್ಜಿ ಹಾಕ್ಕೊತಿದ್ದೀನಿ, ತರಕಾರಿ. ಸ್ವಲ್ಪ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡ್ಕೊ ಆಮೇಲೆ ನೀರು ಹಾಕೊಳ್ಳೋಣ. ಒಂದು ನಿಮಿಷ ಒಂದು ನಿಮಿಷ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ತರಕಾರಿ ಎಲ್ಲ ಮಸಾಲೆನ ಹಿಡೀಲಿ.
ಕಾಯಿಸಿ ಇಟ್ಕೊಂಡಿರೋಂಥ ನೀರು ಹಾಕೊತಿದ್ದೀನಿ, ಯಾಕಂದರೆ ಇದು ತರಕಾರಿನ ಹುರಿದಿರ್ತೀವಿ, ಆಮೇಲೆ ಮಸಾಲೆ ಕೂಡ ಎಲ್ಲ ಫ್ರೈ ಆಗಿರುತ್ತೆ. ನಾವೇನಾದರೂ ತಣ್ಣೀರು ಹಾಕಿದ್ರೆ ಕಬ್ಬೇರ್ ಬಿಡ್ತೈತಿ ತರಕಾರಿ, ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರನೇ ಕಾಯಿಸಿಟ್ಕೊಂಡಿರೋಂಥ ನೀರು ಹಾಕಿದ್ದೀನಿ. ಗರಂ ಮಸಾಲ ಒನ್ ಟೀ ಸ್ಪೂನ್ ಇದೆ. ಇವಾಗ ಖಾರ ಪುಡಿ ಹಾಕ್ತಿದ್ದೀನಿ, ಅರ್ಧ ಟೀ ಸ್ಪೂನ್ ಇದೆ. ನಾವು ತರಕಾರಿ ಬೇಯಿಸುವಾಗಲೂ ಉಪ್ಪು ಹಾಕ್ಕೊಂಡಿರ್ತೀವಿ, ರುಚಿ ನೋಡಿಕೊಂಡು ಉಪ್ಪು ಹಾಕ್ರಿ. ಇವಾಗ ಒನ್ ಟೀ ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೀನಿ ನಾನು. ಇವಾಗ ಇದು ಮೇಲೆ ಎಣ್ಣೆ ಬರಬೇಕು, ಅಲ್ಲಿ ತನಕನೂ ಸಣ್ಣ ಉರಿನಲ್ಲಿ ಕುದಿಸ್ಕೊಳ್ಳೋಣ. ಇಷ್ಟು ಎಣ್ಣೆ ಬಿಟ್ಕೊಳ್ಳೋ ತನಕನೂ ನಾವು ಸಣ್ಣ ಉರಿನಲ್ಲಿ ಕುದಿಸ್ಕೋಬೇಕು. ರೆಡಿ ಆಯ್ತು ಇವಾಗಿದ್ದು. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಹೈದ್ರಾಬಾದಿಯ ವೆಜ್ ಕುರ್ಮಾ. ನಾನು ಹೇಳಿರೋ ಮೆಥಡಲ್ಲೇ ನೀವು ಮಾಡಿದ್ರೆ ಇದೇ ರೀತಿ ಚೆನ್ನಾಗಿಯೇ ಬರುತ್ತಾ. ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.